ಫ್ರೆಂಡ್ಸ್, ಫೈನಲಿ ರೀಚ್ ಆದ್ರಿ. ಫ್ರೆಂಡ್ಸ್, ಫಸ್ಟು ಸ್ಪೆಷಲ್ ಮುಳಬಾಗಲ್ ದೋಸೆ. ಮೇಲೆ ನಂಗೆ ಚಿಕನ್ ತಿನ್ಬೇಕು. ಆ್ಯಕ್ಚುಲಿ ಚಿಕನ್ ತಿಂದ ಹತ್ರ ಎರಡೂವರೆ ತಿಂಗಳ ಮೇಲೆ ಆಗ್ಬಿಟ್ಟಿದೆ. ಫ್ರೆಂಡ್ಸ್, ದೋಸೆ ಅಂತೂ ಮಸ್ತಾಗಿದೆ, ಟೇಸ್ಟ್ ಮಾತ್ರ ಚಿಂದಿ. ಸೊ ನೋಡಿ, ಎಣ್ಣೆ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಮಸಾಲೆ ಐಟಮ್ ಹಾಕಿ, ಈರುಳ್ಳಿ ಟೊಮೆಟೊ ಎಲ್ಲ ರೆಡಿಯಾಗಿದೆ. ಬಿರಿಯಾನಿ, ಕಬಾಬು, ಈರುಳ್ಳಿ, ವಾಟರ್ ಬಾಟಲ್. ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಏನಂದರೆ, ಇವತ್ತು ಸರ್ಜಾಪುರ ಹತ್ರ ಅವರೆಬೇಳೆ ಮೇಳ ನಡೀತಾ ಇದೆ, ಅಲ್ಲಿ ಹೋಗ್ತಾ ಇದ್ದೀರಿ. ಸೊ ಎಲ್ಲ ಅವರೆಬೇಳೆ ಮಾಡಿದ ಡಿಶಸ್. ಸೊ ಟ್ರೈ ಮಾಡೋಣ ಬನ್ನಿ, ಯಾವ ಥರ ಇದೆ ನೋಡೋಣ. ಫ್ರೆಂಡ್ಸ್, ಫೈನಲಿ ರೀಚ್ ಆದ್ರಿ ಅವರೆಬೇಳೆ ಮೇಳ ಅಂತ. ಸೊ ನಮ್ಮನೆಯಿಂದ ಸುಮಾರು ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಇತ್ತು. ರೋಡ್ ಅಂತೂ ಹೆವಿ ಧೂಳು, ಏನು ಚೆನ್ನಾಗಿಲ್ಲ ರೋಡು. ವರ್ಷ ಅದ್ದೂರಿ ಅವರೆಬೇಳೆ ಮೇಳ, ಬರ್ಗರ್ ಎಲ್ಲ ಇದೆ ಅಂತೆ. ಸೊ ಎಲ್ಲ ಟ್ರೈ ಮಾಡಬೇಕು. ಹೋಗೋಣ ಬನ್ನಿ, ಯಾವ ಥರ ಇದೆ ನೋಡೋಣ. Friends, first special Mulbagal dosa try ಮಾಡ್ತಾ ಇದ್ದಾಳೆ.
Mulbagal
ಹೇಗಿದೆ ಚಿನ್ನಿ? ಚೆನ್ನಾಗಿದಾ?
ನಾರ್ಮಲ್ ದೋಸೆ.
ನಾರ್ಮಲ್ ದೋಸೆ ಥರನೇ ಇದೆ ಅಂತೆ. ಅವರೇ ಬೇಳೆ ಇಲ್ಲ, ಓಪನ್ ಮಾಡು.
ಇವಾಗ ಅವರೇ ಬೆಳೆ ಇಲ್ಲ,
ನೋಡಿ ಫ್ರೆಂಡ್ಸ್, ಅವರೇ ಬೇಳೆನೇ ಹಾಕಿಲ್ಲ ಜಾಸ್ತಿ. ಓಪನ್ ಮಾಡೋದು ದೋಸೆ.
ಅವರೇ ಬೆಳೆನೇ ಇಲ್ಲ.
ಅವರೇ ಬೇಳೆನೇ ಇಲ್ಲ,
ಪಲ್ಯ
ಇಲ್ಲ ಅವರೇ ಬೇಳೆ.
ಅವರೇ ಬೆಳೆ ದೋಸೆನೇ ಬೇರೆ.
ನಾವು ಟ್ರೈ ಮಾಡಿದ್ದು ತಟ್ಟೆ ಇಡ್ಲಿ ಮತ್ತು ಅವರೇ ಅವರೇ ಬೇಳೆ ಸಾರು, ಚಟ್ನಿ. ಯಾವ್ದಾರು ಚಿನ್ನಿ ತಿನ್ನೋದು?
ಬಿಸಿ.
ಅವರೇ ಬೇಳೆನೇ ಜಾಸ್ತಿ ಹಾಕಿಲ್ಲ, ಇಷ್ಟಿಷ್ಟೇ ಹಾಕಿ ಕಳ್ಸಿದ್ದಾರೆ ಅವರು. ಫ್ರೆಂಡ್ಸ್, ನಾವು ಪಡ್ಡು ಮತ್ತು ಅಕ್ಕಿ ರೊಟ್ಟಿ ಇಸ್ಕೊಂಡ್ರಿ.
ಅವರೇ ಕಾಳು ಅಕ್ಕಿ ರೊಟ್ಟಿ.
ಅವರೇಕಾಳು ಅಕ್ಕಿ ರೊಟ್ಟಿ, ಅವರೇಕಾಳು ಕಾಣಿಸ್ತಾ ಇದೆ ಇಲ್ಲಿದೆ ನೋಡಿ ಅವರೇಕಾಳು. ಬಟ್ ಪಡ್ಡುದಲ್ಲಂತೂ ಕಾಣಿಸೇ ಇಲ್ಲ ಇನ್ನು.
ಎಲ್ಲದಕ್ಕೂ ಒಂದೇ ಸಾಂಬಾರು, ಇಡ್ಲಿಕ ದೋಸೆಕ
ಎಲ್ಲದಕ್ಕೂ ಒಂದೇ ಸಾಂಬಾರು, ಒಂದೇ ಚಟ್ನಿ. ಟೇಸ್ಟ್ ಎಲ್ಲ ಚೆನ್ನಾಗಿದೆ, ಓಕೆ.
ತಿನ್ಬೋದು, ಟ್ರೈ ಮಾಡಿ.
ಚೆನ್ನಾಗಿದೆಯಾ? ಏನು ಅವರೇ ಅವರೇಕಾಳೇನು ಅಷ್ಟೊಂದು ಇಲ್ಲ ಇದ್ರಲ್ಲಿ, ಇದ್ರಲ್ಲೂ ಇಲ್ಲ, ಕಮ್ಮಿನೇ ಇದೆ ನೋಡಿ. ಎಲ್ಲೂ ಪಡ್ಡು ಓಕೆ, ಚೆನ್ನಾಗಿದೆ.
ಕೊಡಿಜಾಯ್ತಾ?
ಓ, ಎಲ್ಲೋ ಸಿಕ್ತು ಫ್ರೆಂಡ್ಸ್, ಇವಾಗ ಸಿಕ್ಕಿದೆ, ಒಂದು ಒಂದು ಸಿಕ್ಕಿದೆ. ಚೆನ್ನಾಗಿದೆ ಟೇಸ್ಟ್ ಎಲ್ಲ, ಓಕೆ. ಬಿಡೋದಾ? ಪುಳಿಯೋಗರೆ ಇಸ್ಕೊಂಡಿದ್ದೀರಿ. ಪುಳಿಯೋಗರೆ ಮೋಸ ಹೋಗ್ಬಿಟ್ರಿ, ಕಳ್ಕೊಂಡೆ ಪುಳಿಯೋಗರೆ ಕೊಟ್ಬಿಟ್ಟಿದ್ದಾರೆ ನಮಗೆ. ಅವರೇ ಬೇಳೆ ಪುಳಿಯೋಗರೆ ಕೊಟ್ಟಿಲ್ಲ, ನಮ್ಮ ಏರಿಯಾ ಪುಳಿಯೋಗರೆ ನಮಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಲ್ಲಿ ಚಾಟ್ಸ್ ರೆಡಿ ಆಗ್ತಾಯಿದೆ, ಚಾಟ್ಸ್ ಹತ್ರ ಎಲ್ಲ ಹೋಗ್ಬೇಕು ಫ್ರೆಂಡ್ಸ್. ನೆಕ್ಸ್ಟು ಅವರೇ ಬೇಳೆ ದೋಸೆ ಇಸ್ಕೊಂಡ್ರಿ.
ಏನು ಚಾಟ್ಸ್ ಎಲ್ಲ ರೆಡಿ ಆಗ್ತಾ ಇದೆ ಅಂತೆ. ಏನಮ್ಮ ರಶ್ಮಿ ಫುಲ್ ಹೊಟ್ಟೆ ತುಂಬೋಗಿದೆ, ತಿನ್ನೋಕ್ಕಾಗ್ತಾಯಿಲ್ಲ. ಇವಾಗ ಎರಡು ನಾನೇ ತಿನ್ನಬೇಕು, ನನ್ನ ಕೈಯಲ್ಲಂತೂ ಆಗಲ್ಲ. ಚಾಟ್ಸ್ ಬೇರೆ ತಿನ್ಬೇಕು ಮತ್ತೆ. ದೋಸೆ ಚೆನ್ನಾಗಿದೆ, ಕಲರ್ ಕಲರಾಗಿ ತಿಂದು ಟೇಸ್ಟ್ ಮಾಡಿ ನೋಡ್ತೀನಿ ರೀ.
ತಿನ್ನಕ್ಕೆ ಹೆಂಗೈತೆ ಗೊತ್ತಿಲ್ಲ.
ಫ್ರೆಂಡ್ ದೋಸೆ ಅಂತೂ ಮಸ್ತಾಗಿದೆ, ಟೇಸ್ಟ್ ಮಾತ್ರ ಚಿಂದಿ ಸಕ್ಕತ್ತಾಗೈತೆ. ತಿನ್ನು ಹೆಂಗೈತೆ? ಇದೆಲ್ಲ ಹಾಕಿದ್ದಾರೆ, ಮಸ್ತ್ ಫ್ರೈ ಆಗಿದೆ, ಸಕ್ಕತ್ತಾಗಿದೆ ಇದು.
ಹ್ಮ್
ಲಾಸ್ಟ್ ತಿನ್ಬಿಟ್ಟು ಮನೆಗೆ ಹೋಗೋದೆ ಇವಾಗ, ಹೊಟ್ಟೆ ತುಂಬೋಗಿದೆ. ನೋಡಿ ಥರ ಇದೆ. ಸರಿ ಸರಿ
ಕೋಪ ಬಂದ್ಬಿಡುತ್ತೆ.
ಚಿಕನ್ ಇವತ್ತು ಚಿಕನ್ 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 ಬೇಡ ಚಿಕನ್ನ. ಸೊ ಫ್ರೆಂಡ್ಸ್, ಅವರೇ ಬೇಳೆ ಮೇಳ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದ್ರಿ. ಸೊ ಫುಡ್ ಎಲ್ಲ ತುಂಬ ಚೆನ್ನಾಗಿತ್ತು, ಒಳ್ಳೆ ಎಲ್ಲ ವೆರೈಟಿ ಡಿಶಸ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಪುಳಿಯೋಗರೆ ಮಾತ್ರ ಕಲ್ಕುಂಟೆ ಪುಳಿಯೋಗರೆ ಕೊಟ್ಬಿಟ್ಟಿದ್ರು. ಸೊ ನಾವು ಅದನ್ನ ಯಾವಾಗೂ ತಿಂದಿರೋದು, ನಮ್ಮ ಮೇಲೆ ಸರೌಂಡಿಂಗ್ ಇರೋದು ಅದು. ಅದಾದಮೇಲೆ ನೆಕ್ಸ್ಟ್ ಮನೆಗೆ ಬಂದಮೇಲೆ ಯಾಕೋ ನಂಗೆ ಚಿಕನ್ ತಿನ್ಬೇಕು ಅನ್ಸುತ್ತೆ. ಆ್ಯಕ್ಚುಲಿ ನಾವು ಚಿಕನ್ ತಿಂದು ಹತ್ತತ್ರ ಎರಡೂವರೆ ತಿಂಗಳ ಮೇಲೆ ಆಗ್ಬಿಟ್ಟಿದೆ. ಪೂಜೆ ಮಾಡ್ತೀವಿ ಮನೇಲಿ ನಾವು, ಅದಕ್ಕೆ ಫೋರ್ಟಿ ಒನ್ ಡೇಸ್ ತಿನ್ನಂಗಿದ್ದಿಲ್ಲ. ಅದಾದಮೇಲೆ ಬ್ಯಾಕ್ ಟು ಬ್ಯಾಕ್ ನಮ್ಮಪ್ಪ ಮಾಲೆ ಬೇರೆ ಆಗಿಬಿಟ್ರು ಅಯ್ಯಪ್ಪದು. ಸೊ ಅಲ್ಲಿ ಒಂದು ಹತ್ತು ಹದಿನೈದು ದಿನ ಬಂದ್ಬಿಡ್ತು ಗ್ಯಾಪು. ಸೊ ತುಂಬ ದಿನ ಆದಮೇಲೆ ತಿನ್ಬೇಕು ಅನಿಸ್ತು, ಅದಕ್ಕೆ ಹೋಗಿ ತೊಗೊಂಬಂದ್ರಿ. ನಾವು ಅಮ್ಮ ನೀನು ಸಂಕ್ರಾಂತಿ ಹಬ್ಬ ಬೇರೆ ಬರ್ತೈತೆ, ಮನೇಲಿ ಮಾಡೋಂಗಿಲ್ಲ ಅಂದರು. ಸೊ ಅದಕ್ಕೆ ಇಲ್ಲಿ ಹಿಂದೆ ಮನೆಗೆ ಬಂದಿದ್ದೀನಿ ಮಾಡೋಣ ಅಂದ್ಬಿಟ್ಟು. ನಿಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿದಾರಂತೆ. ಸೊ ಅಲ್ಲಿ ಏನು ಇದು ಮಾಡಬೇಡ್ರಿ, ಹಿಂದೆ ಹೋಗಿ ಮಾಡ್ಕೊಳ್ರಿ ಅಂದರು. ಸೊ ಅದಕ್ಕೆ ಇಲ್ಲಿ ಬಂದಿದ್ದೀರಿ ಹಿಂದೆ. ಸೊ ರಶ್ಮಿ ಎಲ್ಲ ಐಟಮ್ ಎತ್ಕೊಂಬರಕ್ಕೆ ಹೋಗಿದ್ದಾಳೆ. ಸೊ ಬನ್ನಿ ಇಲ್ಲಿ ಚಿಕನ್ ಮಾಡೋಣ. ನೋಡಿ ಫ್ರೆಂಡ್ಸ್, ಹಿಂದೆ ಮನೆ ಯಾವ ಥರ ಇದೆ ಅಂತ, ತುಂಬ ಎಲ್ಲ ಗಲೀಜು ಗಲೀಜಿದೆ. ತುಂಬ ದಿನ ಆಯ್ತು ಕ್ಲೀನ್ ಮಾಡಿ ಇಲ್ಲಿ. ಸೊ ತುಂಬ ಕೆಲಸ ಆಗಲಿತ್ತು, ಅದಕ್ಕೋಸ್ಕರ ಯಾರೂ ಕ್ಲೀನ್ ಮಾಡಿಲ್ಲ, ತುಂಬ ಗಲೀಜಾಗ್ಬಿಟ್ಟಿದೆ. ನೆಕ್ಸ್ಟ್ ಬನ್ನಿ ಏನೇನು ಹಣ್ಣುಗಳಿದೆ, ತರಕಾರಿಗಳಿದೆ ನೋಡೋಣ. ಹೋಗಿ ಆ್ಯಕ್ಚುಲಿ ಪೈನಾಪಲ್ ಬೇರೆ ಬರ್ತಾಯಿದೆ. ಇದಾದಮೇಲೆ ಇನ್ನು ಬದನೆಕಾಯಿ, ಅದು ಹುಳ ಬಿಟ್ಬಿಟ್ಟಿದೆ ಬದನೆಕಾಯಿಗೆ. ನೆಕ್ಸ್ಟ್ ಕೊಬ್ಬು ಏನೇನೋ ಇಕ್ಕಿದ್ದಾರೆ ನಮ್ಮ ಅಮ್ಮವರು. ತುಂಬ ದಿನ ಆಯ್ತು ನಾನು ಬಂದು, ಕೆಲಸ ಬೀಚಲ್ಲಿ ಬಂದೇ ಇಲ್ಲ ಇಲ್ಲೆಲ್ಲ. ಆ್ಯಕ್ಚುಲಿ ಪೈನಾಪಲ್ ಬರ್ತಾಯಿದೆ, ಪೈನಾಪಲ್ಲು. ನೆಕ್ಸ್ಟಲ್ಲಿ ಸಪೋಟ ಇದೆ.
ಇಷ್ಟು ಚಿಕ್ಕ ಚಿಕ್ಕದಿದೆ, ಇನ್ನು ನಾವು ಬೆಳಿಬೇಕದು. Next papaya. So Rashmi ಇಲ್ಲಿ ಐಟಮ್ ಎತ್ಕೊಂಡ್ಬರ್ತಾ ಇದೆ ಫ್ರೆಂಡ್ಸ್. ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ, ತುಂಬ ಕಷ್ಟ ಬೀಳ್ತಾ ಇದ್ದಾಳೆ. ನೋಡಿ ನೋಡಿ ಎಷ್ಟು ಕಷ್ಟ ಬೀಳ್ತಾ ಇದ್ದಾಳೆ. ಸೊ ಫ್ರೆಂಡ್ಸ್, ಎಲ್ಲ ಗ್ಯಾಸು ಸಿಲಿಂಡರ್ ಎಲ್ಲ ಇಲ್ಲೇ ಇದೆ. ಸೊ ಚಿಕನ್ ಎಲ್ಲ ತಂದಿದ್ದೀರಿ, ಚಿಕನ್ ತೊಳಿಬೇಕು. ಸೊ ಫ್ರೆಂಡ್ಸ್, ಇವಾಗ ಕಬಾಬು ಮತ್ತು ಬಿರಿಯಾನಿ ಮಾಡ್ತಾ ಇದ್ದೀರಿ, ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಿ. ಕಬಾಬ್ ಎಲ್ಲ ಇದಾಗಿದೆ. ನೆಕ್ಸ್ಟ್ ಇದಾಗಿದ್ದೆ ಬಿರಿಯಾನಿ ಮಾಡ್ಕೊಂಡು ತಿನ್ನೋದೆ. ಅದಕ್ಕೆ ಏನು ಬೇಕು? ಈ ಬಿರಿಯಾನಿ ಯಾವ ಥರ ಮಾಡೋದು ಅಂತ ಹೇಳ್ತೀನಿ. ಫಸ್ಟ್ ಎಣ್ಣೆ ಹಾಕ್ಕೊಬೇಕು, ಅದಾದಮೇಲೆ ಕಾಯ್ದ ಮೇಲೆ ಮಸಾಲೆ ಐಟಮ್.
ಇಲ್ಲ ಇಲ್ಲ, ಕಮೆಂಟ್ಸ್ ನನಗೂ ಗೊತ್ತು, ಹೋಗೋಣ.
ಅಲ್ಲಿ ಅವರೇ ಬೇಳೆ ತಿಂದು ಒಂಥರ ಹಾಕ್ಬಿಟ್ಟಿದ್ದೆ. ಹೆಂಗೈತಿರಿ ನಿನ್ಗೆ?
ಓಕೆ, ಒಂದ್ಸಲ ಅಟೆಂಡ್ ಮಾಡ್ಬೋದು ಅಷ್ಟೇ.
ಅಂದರೆ ಸ್ನ್ಯಾಕ್ಸು ಎಲ್ಲ ಇನ್ನು ಹನ್ನೆರಡು ಗಂಟೆ ಒಂದು ಗಂಟೆ ಮೇಲೆ ಅಂದ್ಬಿಟ್ರು. ಸೊ ನಾವು ಬೆಳಗ್ಗೆನೇ ಹೋಗಿದ್ವಿ. ಸೊ ಬೇಗ ಬಂದ್ಬಿಟ್ರಿ ನಾವು. ಇನ್ನು ಬರ್ಗರು ಮತ್ತು ಇನ್ನು ಫಿಶ್ ಟೋಪಿ ಏನೇನೋ ಇತ್ತು. ಪನ್ನೀರ್ ಇದೆಲ್ಲ ಇತ್ತಾನೆ, ಪಾನಿಪುರಿ.
ಹ್ಞೂ, ಅದೇ ಒನ್ ಓ ಕ್ಲಾಕ್ ಮೇಲೆ ಹೋಗಿದ್ದಿದ್ರೆ
ಒನ್ ಓ ಕ್ಲಾಕ್ ಮೇಲೆ ಹೋಗಿದ್ರೆ ಇತ್ತಂತೆ. ನಾವು ಬೆಳಗ್ಗೆ ಹೋಗಿ ಬಂದ್ಬಿಟ್ರಿ. ಸೊ ಫ್ರೆಂಡ್ಸ್, ಕರ್ಬೇವಿನ ಸೊಪ್ಪು ಬೇಕಾಗಿತ್ತು. ಸೊ ನಮ್ಮ ತೋಟದಲ್ಲೇ ಇದೆ. ಸೊ ಇಲ್ಲೇ ಕಿತ್ಕೊತಾ ಇದ್ದೀರಿ ನಾವು. ಸೇಪೆಕಾಯಿ ಇದೆಲ್ಲ ಇದು ಸೇಪೆಕಾಯಿ ಇನ್ನೂ ಬಿಟ್ಟಿಲ್ಲ. ಯಾವುದೋ ಹೂವು ಇದೆ, ರೋಸಾ ಹೂವು. ಹ್ಞೂ, ಗಮ್ ಅಂತ ಇದೆ ಸ್ಮೆಲ್ಲು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು.
ಹಾಕೇ ಇಲ್ಲ ನಾನಿನ್ನ.
ಇನ್ನೇನು ಮತ್ತೆ ಅದು ಕರ್ಬೇವಿನ ಸೊಪ್ಪು.
ಕರ್ಬೇವಿನ ಸೊಪ್ಪು
ಸಾರಿ, ಕರ್ಬೇವಿನ ಸೊಪ್ಪು ಅಲ್ಲಮ್ಮ ಅದು, ಇದು ಕಸ್ತೂರಿ ಮೇತೆ.
ಮಸ್ತ್ ಅದಾ ಇವಾಗ ಹಾಕಿದ್ ನಾನು ಕರ್ಬೇವಿನ ಸೊಪ್ಪು.
ಸೊ ನೋಡಿ, ಎಣ್ಣೆ ಹಾಕಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಮಸಾಲೆ ಐಟಮ್ ಹಾಕಿ, ಈರುಳ್ಳಿ ಟೊಮೊಟೊ ಹಾಕಿ, ಚಿಕನ್ ಹಾಕಿ,
ಎಲ್ಲ ಹಾಕಿ ಹಾಕಿ ಹಾಕಿ
ಮಸಾಲ ಹಾಕಿ, ತಿರ್ಸಿ ಇಕ್ಕಿ ನೆಕ್ಸ್ಟ್ ಇನ್ನೇನು ಮಾಡ್ಬೇಕು ನೋಡಿ.
ಸ್ವಲ್ಪ ಎಣ್ಣೆ ಬಿಟ್ಮೇಲೆ ಸ್ವಲ್ಪ ಇದಾಗಲಿ, ಆಮೇಲೆ
ಹಾಂ, ಸೊ ಇವಾಗ ಎಣ್ಣೆ ಬಿಡ್ತಂತೆ. ಇವಾಗ ಉಪ್ಪು ಅಷ್ಟೇನಾ?
ಜಾಸ್ತಿ ಹಾಕಿದ್ದೀನಿ.
ಉಪ್ಪು ಯಾಕೆ ಇಷ್ಟ ಆಗ್ಬಿಟ್ಟೆ?
ರೈಸು ಬೇಕಲ್ಲ, ರೈಸ್ ಹಾಕ್ತಾರೆ ಅಷ್ಟು ಹಾಕ್ಬೇಕು.
ಜಾಸ್ತಿ ಆಗಿದೆ. ಹ್ಞೂ, ಏನೋ ತುಂಬ ದಿನ ಆದಮೇಲೆ ತಿಂತಾ ಇದ್ದೀನಿ, ಕರೆಕ್ಟಾಗಿ ಮಾಡಮ್ಮ.
ನಾನು ತುಂಬ ಆದಮೇಲೆ ಮಾಡ್ತಾಯಿದ್ದೀನಪ್ಪ.
ಹ್ಞೂ,
ಅದು ಬೇಯಲಿ ನೋಡೋಣ.
ಹ್ಞೂ ಬರ್ತೈತೆ ಏನೋ.
ಚೆನ್ನಾಗಿ ಬರುತ್ತೆ, ಮಾಡು ಮಾಡು. ನೆಕ್ಸ್ಟ್ ಉಪ್ಪಾದ್ಮೇಲೆ ಅರಿಶಿನ,
ಹ್ಞೂ
ಆಮೇಲೆ ಖಾರದ ಪುಡಿ ರುಚಿಗೆ ತಕ್ಕಷ್ಟು
ಖಾರದ ಪುಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾರೆ, ಖಾರಕ್ಕೆ ತಕ್ಕಷ್ಟು ಖಾರದ ಪುಡಿ ಹಾಕ್ತಾರೆ.
ಉಪ್ಪು. ಓಕೆ, ಎನಿಥಿಂಗ್ ಹಾಕು. ಆಮೇಲೆ ಅದು ಗರಂ ಮಸಾಲನ, ಗರಂ ಮಸಾಲ.
ಗರಂ ಮಸಾಲ ಎಲ್ಲ ಉಪ್ಪು ಉಪ್ಪು ಹಾಕ್ಬಿಟ್ಟಿದ್ದೀನಿ.
ಸೊ ನಾವು ಬಿರಿಯಾನಿ ಪೌಡ್ರೆಲ್ಲ ಜಾಸ್ತಿ ಯೂಸ್ ಮಾಡಲ್ಲ, ಮಸಾಲದೆಲ್ಲ ಮಾಡಾಕ್ತೀವಿ ನಾವು.
ಹ್ಞೂ ಧನಿಯಾ ಪೌಡರ್.
ಧನಿಯಾ ಪೌಡ್ರು ಹಂಗೆ ಹೇಳ್ದೆ ಬಿರಿಯಾನಿ ಮಸಾಲ ಪಕ್ಕದಲ್ಲೇ ಇದೆ ಕಾಣಿಸುತ್ತೆ. ಕಮ್ಮಿನೇ ಯೂಸ್ ಮಾಡೋದು, ಜಾಸ್ತಿ ಯೂಸ್ ಮಾಡಲ್ಲ. ಹಾಗೆ ಚೆನ್ನಾಗಿ ತಿರುಗಿಸಿ ಅಲ್ಲಾಡಿಸ್ಬೇಕು ಚೆನ್ನಾಗಿ. ಆಮೇಲೆ ಹಾವು ಬಂದ್ಬಿಟ್ಟಿತ್ತು, ಯಾವಾಗ ದಿಗ್ಲಾಗ್ತದೆ, ಎಲ್ಲಿ ಬಂದ್ಬಿಡುತ್ತೋ ಏನೋ ಅಂತ ನೋಡಿ. ಇಲ್ಲಿಂದ ಇಲ್ಲಿ ಮೇಲೆ ಇತ್ತು, ಮೇಲಿಂದ ಪಟ್ ಅಂತ ಇಲ್ಲಿ ಕೆಳಗಡೆ ಬಿತ್ತು ಹೋಯ್ತು.
ಜಿಗ್ಲು
ನಾವು ಅಮ್ಮ ಓಡೋಗ್ಬಿಟ್ರು ನೋಡಿ, ಕರೆಕ್ಟಾಗಿ ಎಲ್ಲ ಐತಾನು.
ನೋಡೆ ಏನೇನೋ ನಾನೇ ಓಡ್ಬಿಡ್ತೀನಿ.
ಅದೇ ದಿಗ್ಲು ಫ್ರೆಂಡ್ಸ್, ಇಲ್ಲಿ ಬರೋಕೆ ಅದೇ ದಿಗ್ಲಾಗ್ತಾ ಇದೆ. ಅಂದರೆ ಏನಾದರೂ ಸ್ವಲ್ಪ ಓಪನ್ ಇದೆ, ಅದಕ್ಕೋಸ್ಕರ ಬಂದ್ಬಿಡುತ್ತೆ ಹಾವುಗಳು ಹೋಗ್ತೀನಿ. ಇನ್ನೊಂದು ಇಲ್ಲಿ ಗ್ರೀನರಿ ಜಾಸ್ತಿ ಇದೆ, ಹಳ್ಳಿ ಎಲ್ಲ ಇದೆ, ಅದಕ್ಕೋಸ್ಕರ ಗ್ರೀನರಿ ಎಲ್ಲ ಜಾಸ್ತಿ ಇದೆ, ಹಾವುಗಳೆಲ್ಲ ತುಂಬ ಇದೆ ಇಲ್ಲೆಲ್ಲ. ಸೊ ನಮ್ಮ ಇದು ಸೈಟ್ನೊಂದ್ಕಿಂತ ಕ್ಲೀನ್ ಮಾಡಬೇಕು, ತುಂಬ ಗಲೀಜಾಗ್ಬಿಟ್ಟಿದೆ ಎಲ್ಲ. ಕ್ಲೀನ್ ಮಾಡಿ ತುಂಬ ದಿನ ಆಯಿತು. ಸೊ ಫ್ರೆಂಡ್ಸ್, ಗಮ್ ಅಂತ ಇದೆ ಟೇಸ್ಟು, ಬಿರಿಯಾನಿ ಸ್ಮೆಲ್ಲು, ಮಸಾಲ ಗಮ್ ಅಂತ ಐತಲ್ಲ.
ಏನು ರೇಟೋ ಏನೋ.
ಸೊ ಆ್ಯಕ್ಚುಲಿ ನಾನು ಅಡುಗೆ ಮಾಡ್ತೀನಿ, ನಾನೇ ಇವ್ರಿಗೆ ಹೇಳ್ಕೊಟ್ರದು ಅಡುಗೆ ಎಲ್ಲ ಮಾಡೋದು.
ಡೌ ಒಂದು ಯೂಟ್ಯೂಬಲ್ಲಿ ಕಲ್ತ್ಕೊಂಡು ಸಾಕಲ್ಲ ನೀರು.
ಹ್ಞೂ ಸಾಕು ಸಾಕು ನೋಡಿ, ಇವಾಗ ನಾನೇ ಹೇಳ್ಕೊಡ್ತಾ ಇರೋದು, ನನ್ನೇ ಕೇಳ್ತಾ ಇದ್ದಾಳೆ ನೋಡಿದ್ರಾ? ಹ್ಞೂ ಸಾಕು ಸಾಕು.
ನೆಕ್ಸ್ಟ್ ಏನು ಹಾಕಬೇಕು ಹೇಳು.
ರೈಸ್ ಎತ್ಕೊಂಬ, ತೊಳ್ಕೊಂಬ ರೈಸು.
ರೈಸ್ ಪುದೀನ ಕೊತ್ತಂಬರಿ ಹಾಕೋದು ಬೇಡ, ಟೇಸ್ಟಿಂಗ್
ಅದು ಲಾಸ್ಟಾಗಿ ಟೇಸ್ಟಿಂಗ್ ಅದು, ಅವರ ಡೆಕೋರೇಷನ್ಗೆ.
ಅಲ್ಲಿಕ್ಕು.
ಏನು ರುಬ್ಬಿಲ್ಲ, ಏನು ರುಬ್ಬಬೇಕು? ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಬಿರಿಯಾನಿ ಯಾವ ಥರ ಮಾಡೋದು ಅಂತ.
ಹ್ಞೂ ಟೊಮೆಟೊ.
ಮಸಾಲೆ ಎಲ್ಲ ಹಾಕ್ಮೇಲೆ ನೀರು ಹಾಕಬೇಕು, ನೀರು ಹಾಕಿ ರೈಸ್ ಹಾಕಿ ಕುಕ್ಕರ್ ಮುಚ್ಚಿಕ್ಬೇಕು. ಅದಕ್ಕೆ ಇಷ್ಟ ಬಂದ ಕುಕ್ಕೈತೆ, ಅವಾಗ ಓಪನ್ ಮಾಡಬೇಕು ಅಷ್ಟೇ ಅಲ್ಲ. ನಮ್ಮಪ್ಪ ಬಂದಿದ್ದಾರೆ ಇವಾಗ.
ಹ್ಞೂ, ಇಷ್ಟ ಬಂದು ಹೋಗ್ತದೆ ಅದು, ತಿನ್ಬರ್ಲ ಅಂತ.
ಹ್ಞೂ
ಪೂಜೆ ಮಾಡ್ತೀರ ಅಂದ್ರೆ ಅಡುಗೆ ಮಾಡ್ತಾರೆ ಅನ್ಕೊಂಡೆ.
ಹಂಗೆ ಅನ್ಕೊಂಡ್ಬಿಡ್ತಾರೆ ಇವಾಗ ಅಡುಗೆ ಮಾಡ್ತಾರೆ ಅದು ನೋಡ್ಬಿಟ್ಟು, ತಿರ್ಗಾ ಏನೋ ಪೂಜೆ ಮಾಡ್ತಾವ್ರೆ ಇವರು ಅಂತ.
ಹಾಂ,
ಫ್ರೆಂಡ್ಸ್ ಚೆನ್ನಾಗಿ ತಿರ್ಸ್ಬೇಕು ಹಿಂಗೆ.
ಫೋನೆಲ್ಲ ಬಿಟ್ಬಿಡಿ ಅದ್ರೊಳಗಡೆ.
ಹ್ಞೂ ತಿರ್ಸಿದ್ದೆಲ್ಲ ಆದಮೇಲೆ ಕ್ಲೋಸ್ ಮಾಡಿ ಇಕ್ಬೇಕು.
ಫೋನ್ ಹಾಕೋದ್ರೊಳಗಡೆ ಹೆಂಗಾಗುತ್ತೆ ನಾನು.
ಬೇಡ ಬೇಡ, ತುಂಬ ವರ್ಷದಿಂದ ಇದೆ ಫೋನ್ ಇದು. ಹ್ಞೂ ಅಷ್ಟೇ ಫ್ರೆಂಡ್ಸ್, ಕುದೀತಾ ಇದೆ ಫ್ರೆಂಡ್ಸ್.
ಮೂರು ಎಂಟು.
ಸೊ ಫ್ರೆಂಡ್ಸ್ ನೆಕ್ಸ್ಟು ಕಬಾಬ್ ಮಾಡ್ತಾಯಿದ್ದೀರಿ.
ಉರಿತಾ ಇಲ್ಲ. ಹ್ಞೂ, ಅಂಟ್ಕೊಂಡಿದೆಯಲ್ಲ, ಜ್ವರ ಈಗ ಪರವಾಗಿಲ್ಲ.
ಬೇಡ, ಎಣ್ಣೆ
ಪೀಸ್ ಹಾಕ್ಸ್ಕೊಂಬಂದಿದ್ದೀವಿ ಅರ್ಧಕ್ಕರ್ಧ, ಕಟ್ಟೆ ಮಾಡಿಲ್ಲ ಅವನು.
ದಿನ್ನಕ್ಕೆ ಆಗೋಷ್ಟೊತ್ಕ ಬಿಂಗಾಗಿರ್ತೈತಿ.
ಮುದುರ್ಕೊಂಡ್ಬಿಡ್ತೈತಂತ್ಯ.
ಹ್ಞೂ
ಸರಿ ಯಾಕೋ ಎಣ್ಣೆ ಕಾದೈತೆ. ಹ್ಞೂ, ಮುದ್ರಕೊಂಬಿಡ್ತು ನೋಡೆಲ್ಲ, ಮುದ್ರಕೊಂಬೋದು.
ಹ್ಞೂ ಮುದ್ರಕೊಂಬಿಡ್ತಾ.
ಅದು ಬಡ್ಸ್ಕೊಂಡು ತಿನ್ನೋಕೆ ಒಂದು ಎಲೆ ಬೇಕಾಗಿತ್ತು, ಅದಕ್ಕೆ ಇಲ್ಲಿ ಬಾಳೆ ಎಲೆ ಇದೆ, ಕಿತ್ಕೊಂಡು ಹೋಗೋಣ ಅಂತ ಬಂದೆ.
ಅವೇ ಚಿಕ್ಕವು ಎರಡು ಕಟ್ ಮಾಡ್ಬಿಡು ಸಾಕು.
ಚಿಕ್ಕವ
ಹ್ಞೂ, ಅಲ್ಲೇ ಇತ್ತಲ್ಲ.
ಇದೊಂದು. ಹ್ಞೂ ಓಕೆ ಫ್ರೆಂಡ್ಸ್, ಎರಡು ಆಗಿದೆ.
ಹ್ಞೂ, ಸಾಕು ಬಾ.
ಫ್ರೆಂಡ್ಸ್ ಎಲ್ಲ ರೆಡಿಯಾಗಿದೆ. ಬಿರಿಯಾನಿ, ಕಬಾಬು, ಈರುಳ್ಳಿ, ವಾಟರ್ ಬಾಟ್ಲ್ ಎಲ್ಲ ಇದೆ. ನಮ್ಮ ಬೋನ್ ಕೂಡ ಬಂದ, ಕಬಾಬ್ ತಿಂತಾ ಇದ್ದಾನೆ.
ಅಯ್ಯೋ,
ಫ್ರೆಂಡ್ಸ್, ಊಟ ಎಲ್ಲ ಮಾಡಿ ಮಲಗಿ ರೆಸ್ಟ್ ಮಾಡಿ ಎದ್ದು ವಾಕಿಂಗ್ ಬಂದಿದ್ದೀರಿ. ಸೊ ನೇಚರ್ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ, ಸಕ್ಕತ್ತಾಗಿದೆ. ಈವ್ನಿಂಗ್ ಟೈಮು, ಸನ್ಸೆಟ್ ಆಗ್ತಾ ಇದೆ, ತುಂಬ ಚೆನ್ನಾಗಿದೆ.
ಹಾವುಗಳಿದ್ರೆ ಹಾವುಗಳಿದ್ರೆ
ಹಾಂ, ಹೋಗಿ ಆಗ್ಲಿದೆ, ಹೋಗಿ ಫೋಟೋ ಹಿಡಿಬೇಕಂತ ಇಲ್ಲಿ. ನಾ ಕೆರೆ ಗಂಟ ವಾಕಿಂಗ್ ಹೋಗಿ ಬರಬೇಕು ಒಂದು ರೌಂಡು.
ತಿಂದಿರೋ ದರಸ್ಕೊಂತೀರಿ ರಾತ್ರಿ ತಿನ್ನಕ.
ಎಷ್ಟು ಬೆಳ್ಳಿಗಿದೆ ನೋಡಿ ಫ್ರೆಂಡ್ಸ್.
ಕರ್ರಕ್ಕಿದ್ದಾನೆ ಫ್ರೆಂಡ್.
ಫ್ರೆಂಡ್ಸ್ ಇವಾಗ ಇಲ್ಲಿ ನವಿಲಿದೆ,
ಮುಂದೆ ನೋಡ್ಕೊಂಡು ಹೋಗ್ತಾ ಏನಾಗ್ತದೆ.
ನಾವು ಹೋಗೋಷ್ಟೊತ್ತಿಗೆ ಓಡೋಗ್ಬಿಡ್ತೀರಿ, ನಿಧಾನಕ್ಕೆ ಹೋಗ್ತಾ ಇದ್ದೀರಿ. ಅಲ್ಲಿ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಾ ಚಿಕ್ಕದಾಗಿ ಅದೇ ನವಿಲು. ಇರ್ರಿ ಇರ್ರಿ, ನಿಧಾನಕ್ಕೆ ಹೋಗೋಣ, ಕಾಣಿಸುತ್ತೆ. ಚಿನ್ನಿ ಒಂದೇ ಚಿನ್ನಿ ಇರೋದು.
ಹ್ಞೂ, ನೋಡ್ಬಿಡ್ತು ಬಿಡು.
ಹೋಗ್ತೈತೆ, ಓಡ್ತೈತೆ, ಓಡ್ತೈತೆ.
ಬಿಡು, ನೋಡ್ಬಿಡ್ತು.
ಇರಿ ಇರಿ, ಇಲ್ಲ ಇನ್ನ ಇಲ್ಲ ಇನ್ನ ಓಡ್ತೈತೆ, ಓಡ್ತೈತೆ ಫ್ರೆಂಡ್ಸ್, ಓಡ್ತಾ ಇದೆ ನೋಡಿ ಅಲ್ಲಿ. ಓಡ್ಬಿಡ್ತು,
ಎಷ್ಟು ಬೇಗ ನಮ್ಮ ಎಷ್ಟು ಬೇಗ ನಮ್ಮನ್ನ ಇದು ನೋಡ್ಬಿಡ್ತದೆ ಅಲ್ಲ, ಎಷ್ಟು ದೂರದಿಂದ ಅಷ್ಟೇ.
ಏ ಯಾರು ಬಿಡ್ತು. ಹ್ಞೂ
ಚಿಕನ್ ಥರ
ಓಡ್ತಾ ಇದೆ, ಆಡ್ಕೊಂಡು ಹೋಗ್ತೈತೆ. ಇನ್ನಷ್ಟು ಕೂಡ
ಚಿನ್ನಿ ಪ್ಯಾರೆಟ್,
ಭೂಮಿ ಒಳಗಡೆ ಇರ್ತಾವೆ ಜಾಸ್ತಿ ಅವು.
ಆಟ ಬರ್ತೈತೆ ಮೇಯ್ಕೊಂಬರ
ಕೊಕ್ರೆ ಕೊಕ್ರೆ ನೋಡಿ ಹೋಗ್ತಾ ಇದೆ ಕೊಕ್ರೆ.
ಒಂದೇ ಒಂದು ಹೋಗ್ತೈತೆ.
ನೋಡಿ ಬರ್ತಾ ಇರ್ತೀರ.
ಮಳೆ ಈ ಸರಿ ಸರಿಯಾಗಿ ಬಿದ್ದಿಲ್ಲ ಅಲ್ಲ?
ವಾಕಿಂಗ್ ಹೋಗಿ ಬರೋಷ್ಟರಲ್ಲಿ ಸೂರ್ಯ ಹೋದ, ಚಂದ್ರ ಬಂದ. ಚಂದ್ರ ಟೀಮ್ ಸೆನ್ಸೇ ಇಲ್ಲ, ಆರು ಗಂಟೆಗೆಲ್ಲ ಬಂದ್ಬಿಟ್ಟವನೆ.
ಆರು ಗಂಟೆ ಅಲ್ಲ, ಐದು ನಲ್ವತ್ತಲ್ಲ, ಐದುವರೆಗೆ ಬಂದ್ಬಿಟ್ಟಾನೆ.
ಐದು ಇನ್ನೂ ಬೇಗನೆ ಬಂದಿದ್ದಾರೆ. ಸೊ ಫ್ರೆಂಡ್ಸ್, ಎಂಟು ಗಂಟೆ ಆಯಿತು, ಊಟ ಮಾಡೋಣ ಅಂತಂದ್ರಿ. ಸೊ ಇಲ್ಲಿ ಬಂದು ಊಟ ಮಾಡ್ತಾ ಇದ್ದೀರಿ. ನಮ್ಮ ಲಿಯೋ ಕಡೆ ಬಂದಿದ್ದಾನೆ. ನಮ್ಮ ಲಿಯೋಗೆ ಮಧ್ಯಾಹ್ನ ಕಬಾಬ್ ಹಾಕಿಲ್ಲ ಪಾಪ, ನೋಡ್ತಾ ಇದ್ದಾನೆ. ಇವಾಗ ಅವ್ನಿಗೆ ರೆಡಿ ಆಗ್ತಾ ಇದೆ ಕಬಾಬ್. ಬಿಸಿಯಾಗಿ ಅನ್ನ ಮಿಕ್ಸ್ ಮಾಡಿ ಹಾಕೋದೆ. ಒದ್ದಾಡ್ತಾನೆ ನೋಡಿ, ಅದಕ್ಕೆ ಕಟ್ಟಾಕ್ಬಿಟ್ಟಿದ್ರಿ, ಬಿಟ್ಟರೆ ಎಗ್ರು ಬಿಡ್ತಾರೆ ಅಂದ್ಬಿಟ್ಟು ಕಟ್ಟಾಕ್ಬಿಟ್ಟಿದ್ದೀರಿ. ಮಾಡಿದ್ದೆಲ್ಲ ಆಯಿತು, ಇವಾಗ ತೊಳ್ದಿಕ್ತಾ ಇದ್ದೀರಿ. ಇಲ್ಲಾಂದ್ರೆ ನಾವು ಅಮ್ಮ ಪರ್ಕೆಲ್ಲ ಹಾಕ್ಬಿಡ್ತಾರೆ ನಮಗೆ. ಸೊ ತೊಳ್ದಿಕ್ಬಿಟ್ಟು ಎಲ್ಲ ಇಲ್ಲೇ ಇಕ್ಬಿಟ್ಟು ಹೋಗ್ತೀರಿ, ಬೆಳಗ್ಗೆ ಬಂದು ಎತ್ಕೊಂತೀರಿ. ಫ್ರೆಂಡ್ಸ್, ಬ್ಯಾಟಿಂಗ್ ಮಾಡಿದ್ದಾಯಿತು. ಇವಾಗ ಒಂದು ರೌಂಡ್ ವಾಕಿಂಗ್ ಹೋಗಿ ಮನೆಗೆ ಹೋಗಿ ಬಿಗ್ ಬಾಸ್ ನೋಡಿ ಮಲ್ಕೊಳೋದೆ. ಸೊ ನೀವು ಯಾರಾದರೂ ಬಿಗ್ ಬಾಸ್ ನೋಡ್ತಾ ಇದ್ರೆ ಈ ಸೀಸನ್ ಯಾರು ವಿನ್ ಆಗ್ತಾರೆ ಅಂತ ಕಮೆಂಟ್ ಮಾಡಿ, ನೋಡೋಣ ಯಾರು ವಿನ್ ಆಗ್ತಾರೆ ಅಂತ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Okay friends, bye.